ಎಲ್ಲರಿಗೂ ನಮಸ್ಕಾರ. VinRash Coorg ಚಾನೆಲ್ಗೆ ಸ್ವಾಗತ. ಹಾಗೆಯೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಇವತ್ತಿನ ಸಂಚಿಕೆಯಲ್ಲಿ ಪ್ರೋಮೋದಲ್ಲಿ ತೋರಿಸಿರುವ ಹಾಗೆ ನಿನ್ನೆಯ ಎಪಿಸೋಡ್ನಲ್ಲಿ ಮಂಜಣ್ಣನವರು ಬಿಗ್ ಬಾಸ್ ಸಾಮ್ರಾಜ್ಯದ ರಾಜನಾಗಿದ್ದರು. ಇವಾಗ ಬಿಗ್ ಬಾಸ್ ಸಾಮ್ರಾಜ್ಯದ ರಾಣಿಯಾಗಿ, ಅಂದರೆ ಯುವರಾಣಿಯಾಗಿ ಮೋಕ್ಷಿತಾರವರು ಬಂದಿದ್ದಾರೆ. ಬಿಗ್ ಬಾಸ್ ಮನೆಯ ಯುವರಾಣಿ ಮೋಕ್ಷಿತಾರವರನ್ನ ಆರತಿ ಬೆಳಗಿ ಅವರನ್ನ ಕರ್ಕೊಂಡು ಬಂದು ಆಸನದಲ್ಲಿ ಕೂರಿಸ್ತಾರೆ ಅಂತ ಹೇಳ್ಬೋದು. ನಂತರ ಮೋಕ್ಷಿತಾರವರು ಕ್ಯಾಪ್ಟನ್ ಬೆಡ್ರೂಮನ್ನ ಒಳಗೆ ನಾನು ಹೋಗ್ತೀನಿ ಅಂತ ಹೋಗ್ತಾರೆ. ಅಂತ ಆವಾಗ ಯುವರಾಜನ ಇನ್ನೂ ಅವರ ಪವರ್ ಕಡಿಮೆ ಆಗಿಲ್ಲ, ಆದ್ರಿಂದ ಬಾಗಿಲನ್ನು ಮುಚ್ಚಿ ಮುಚ್ಚಿ ಅಂತ ಹೇಳ್ತಿರ್ತಾರೆ ರಾಜರು. ಆದ್ರಿಂದ ಕ್ಯಾಪ್ಟನ್ ರೂಮಿಗೆ ಹೋಗೋದಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬೋದು. ಆದರೆ ಮೋಕ್ಷಿತಾರವರು ತಲೆಯನ್ನು ಉಪಯೋಗಿಸಿ ರಾಜರವರ ಮಹಾರಾಜನ ಪಟ್ಟ ಏನಿದೆ ಅದ್ರ ಮೇಲೆ ಹೋಗಿ ಕೂತ್ಕೋತಾರೆ ಅಂತ ಹೇಳ್ಬೋದು. ಮತ್ತು ಅದನ್ನು ರಕ್ಷಣೆ ಮಾಡಲಿಕ್ಕೆ ನಾಲ್ಕು ಜನ ನಿಂತ್ಕೊಂಡಿರ್ತಾರೆ ಅಂತ ಹೇಳ್ಬೋದು. ಮೋಕ್ಷಿತಾರವರನ್ನು ಮಂಜು ರಾಜರಿಂದ ರಕ್ಷಣೆ ಮಾಡಲು ಎಲ್ಲರೂ ನಿಂತ್ಕೊಂಡಿದ್ದಾರೆ ಅಂತ ಪ್ರೋಮೋದಲ್ಲಿ ತೋರಿಸಿದೆ. ಆದರೆ ಆ ಥರ ಇಲ್ಲ. ಮಂಜೂರವರು ಹನುಮಂತರವರನ್ನ ಎತ್ಕೊಂಡು ಕೆಳಗಡೆ ಬೀಳಿಸ್ತಾರೆ ಅಂತ ಹೇಳ್ಬೋದು. ಮಹಾರಾಣಿಯ ಕಡೆ ನಾಲ್ಕು ಜನರಿದ್ದಾರೆ. ಅಂದರೆ ರಜತ್ ರವರು, ಶಿಶಿರ್ ಶಾಸ್ತ್ರಿ, ಹನುಮಂತರವರು ಮತ್ತು ಶೋಭಾ ಶೆಟ್ಟಿಯವರು ರಾಣಿಯನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಮತ್ತು ಇವರ ಜೊತೆಗೇನೆ ಚೈತ್ರ ಕುಂದಾಪುರರವರು ಮೋಕ್ಷಿತಾ ಅವರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಟೋಟಲ್ ಆಗಿ ನಾಲ್ಕು ಪ್ಲಸ್ ಒಂದು ಐದು ಜನ ರಕ್ಷಣೆಯನ್ನ ಮಾಡುತ್ತಿದ್ದಾರೆ ಅಂತ ಹೇಳ್ಬೋದು. ಮಂಜು ಅವರ ಕಡೆ ಜಾಸ್ತಿ ಜನ ಸಪೋರ್ಟ್ಗಿದ್ದಾರೆ ಅಂತ ಹೇಳ್ಬೋದು. ಮಂಜುರವರು ರವರ ಬೆನ್ನ ಹಿಂದೆ ಧನರಾಜ್ ಆಚಾರ್ಯರವರಿದ್ದಾರೆ, ತ್ರಿವಿಕ್ರಮ್ ರವರಿದ್ದಾರೆ, ಗೋಲ್ಡ್ ಸುರೇಶ್, ಭವ್ಯ ಗೌಡರವರಿದ್ದಾರೆ, ಗೌತಮಿಯವರಿದ್ದಾರೆ ಮತ್ತು ಐಶ್ವರ್ಯ ಸಿಂಧೋಗಿಯವರು ಕೂಡ ಇದ್ದಾರೆ ಅಂತ ಹೇಳ್ಬೋದು. ಯುವರಾಣಿಯ ಸೈಡು ಐದು ಜನ ಸಪೋರ್ಟ್ಗಿದ್ದಾರೆ. ಹಾಗೆಯೇ ರಾಜರಾದ ಮಂಜಣ್ಣರವರಿಗೆ ಆರು ಜನ ಸಪೋರ್ಟ್ಗಿದ್ದಾರೆ ಅಂತ ಹೇಳ್ಬೋದು. ಯಾರು ಪ್ರೊಟೆಕ್ಷನ್ ಮಾಡ್ತಾ ಇದ್ದಾರೋ ಮೋಕ್ಷಿತಾರವರನ್ನ, ರಜತ್ ರವರು ಪ್ರೊಟೆಕ್ಷನ್ಗೆ ನಿಂತಿದ್ದಾಗ ತ್ರಿವಿಕ್ರಮ್ ರವರು ರಜತರನ್ನ ಎಳಿತಾರೆ ಅಂತ ಹೇಳ್ಬೋದು. ಪ್ರೋಮೋದಲ್ಲಿ ತೋರಿಸಿರುವ ಹಾಗೆ ಎಲ್ಲರೂ ಕೂಡ ಸ್ಪರ್ಧಿಗಳು, ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳೆಲ್ಲರೂ ಕೂಡ ಮೋಕ್ಷಿತರವರನ್ನ ರಕ್ಷಣೆ ಮಾಡುತ್ತಿರುವ ಹಾಗೆ ತೋರಿಸಿದ್ದಾರೆ. ಆದರೆ ಒಂದು ಭಾಗದಲ್ಲಿ ನೋಡೋದಾದ್ರೆ ರಕ್ಷಣೆಯನ್ನ ಮಾಡುತ್ತಿರೋರು ಬರೀ ಐದು ಜನ ಮಾತ್ರ. ಯಾಕೆ ಇವರು ಮಂಜಣ್ಣನ ಇಲ್ಲಿಂದ ಬಿಟ್ಟು ಮೋಕ್ಷಿತರವರ ಕಡೆ ವಾಲಿದ್ದಾರೆ ಅಂತಂದ್ರೆ ಅವರು ಕೊಟ್ಟಿರುವ ರೀಸನ್ಗಳು, ಅವರ ಆಳ್ವಿಕೆ ಇವರಿಗೆ ಇಷ್ಟ ಆಗಿಲ್ಲದ ಕಾರಣ ಇವರು ಮೋಕ್ಷಿತರವರನ್ನ ಹತ್ತಿರ ಬಂದಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಕೆಲವರು ಇವರಿಂದ ಏನಾರು ಅಡ್ವಾಂಟೇಜ್ ಸಿಗ್ಬೋದು ಅಂತ ಅನ್ಕೊಂಡಿರ್ತಾರೆ. ಕ್ಯಾಪ್ಟನ್ ಆಗಿರುವ ಮಂಜಣ್ಣವರಿಗೆ ಈ ನಾಮಿನೇಷನ್ ಆಗಿರುವ ಯಾವ್ದಾದ್ರು ಒಂದು ಸ್ಪರ್ಧಿಯನ್ನ ಸೇವ್ ಮಾಡಿಕೊಳ್ಳೋ ಒಂದು ಅವಕಾಶ ಇರ್ ಕೊಡಬಹುದು ಅಂತ ಅನಿಸುತ್ತೆ. ಹಾಗೆಯೇ ಮೋಕ್ಷಿತರವರಿಗೂ ಕೂಡ ಕೊಡಬಹುದು ಅಂತ ಅನಿಸ್ತಿದೆ. ಇದು ಆ ಕಾರಣ ಈ ಸ್ಪರ್ಧಿಗಳವರ ಜೊತೆಲಿ ಇರ್ತಾರೆ ಅಂತ.
ಹೇಳಬಹುದು. ನಾಲ್ಕು ಜನ ಮೊದಲೇ ಮಾತನಾಡಿಕೊಂಡಿರ್ತಾರ ನೆಕ್ಸ್ಟ್ ಕ್ಯಾಪ್ಟನ್ ಯಾರು ಮಾಡಬೇಕು ಅಂತ. ಇವರು ಮೊದಲೇ ಮಾತಾಡ್ಕೊಂಡಿರೋದ್ರಿಂದ ನಿನ್ನೆಯ ಅವರು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಮೋಸಗಳೇನಾದರೂ ಆಗಿದ್ರೆ ಅದರಿಂದ ನೊಂದಿಕೊಂಡು ಮೋಕ್ಷಿತರವರ ಟೀಮ್ಗೆ ಸೇರ್ಕೊಂಡಿರ್ಬೋದು ಅಂತ ಅನಿಸ್ತಿದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.